बोलो ಕಾಂಗ್ರೆಸ್ ಶ್ರೀಮತಿ ಸೌಮ್ಯ ರೆಡ್ಡಿ ಕಿ.
ಮೂರನೇ ನಂಬರ್ಗೆ.
ಅಜಯ್.
ಮೂರನೇ ನಂಬರು ವರ್ಷಕ್ಕೆ 1 ಲಕ್ಷ.
ಇವಾಗ 2000 ಬರ್ತೈತೆ. ಅನ್ನ ಭಾಗ್ಯ ಕೊಟ್ಟವ್ರೆ ಸಿದ್ದರಾಮಯ್ಯ ಸರ್ಕಾರ. ಹ್ಞೂ ಬಿ ದೇರಾ ನಾವು ಬಾತ್ ಕರ್ನ. ಅಕ್ಕ, ಮೂರನೇ ನಂಬರು ಕೈ ಗುರುತು.
3 ನಂಬರ್ಗೂ.
ஏய், அது எட்டு பேருக்கு ரெடி பண்ணிக்கோ. அப்புறம் ஆதார் கார்டு, ஐடென்டி ಕಾರ್ಡು, பின்ன ஒரு ரெண்டு ரெண்டு ஃபோட்டோ எடுத்து வச்சுக்கோ. मुन्ना भैया के बेटी नवासी नानक खुश मकरंद ಬೇಕು ನನಕು. अब है जाके
ऊपर बोलो अभी.
हाँ.
बोलो कांग्रेस पार्टी की.
बोलो श्रीमती सौम्या रेड्डी की, बोलो ये संसद पाशा की, बोलो Idris Pasha की.
ಮಾ, ಮೂರನೇ ನಂಬರ್ ಮಾ.
बोलो कांग्रेस पार्टी की.
बोलो सौम्या रेड्डी के, बोलो अफसर भैया के, बोलो इद्रिस भैया के, बोलो इरशाद भैया के.
ವರ್ಷಕ್ಕೆ ಮನೆ 1 ಲಕ್ಷ ಬರುತ್ತೆ. ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡಿಕೊಂಡು ಎಲ್ಲರಿಗೆ ನಿಮ್ಮ ಕಸ್ಟಮರ್ಗಳಿಗೆ ಹೇಳ್ಬಿಟ್ಟು ದಯವಿಟ್ಟು ಹಾಕ್ಸ್ಬೇಕು. ಮೂರನೇ ನಂಬರು ಶ್ರೀಮತಿ ಸೌಮ್ಯ ರೆಡ್ಡಿ ಅವರಿಗೆ.
ಶಾಲ್ಗಳು ತಗೊಂಡ್ಬಿಡಿ.